Boss, one of the craziest match ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ ಅಲ್ಲ. ನನ್ನ ಪ್ರಕಾರ ಒಂದು 4ರಿಂದ 5 ಸೀಸನ್ ಆಯ್ತು one of the best match ಆಟ ಆಡಿರೋದಂತಾನೆ ಹೇಳ್ಬೋದಾಗಿದೆ ಇವತ್ತಿನ ಮ್ಯಾಚ್. ಯಾಕೆ ಅಂತ ಕೇಳೋದಾದ್ರೆ ಜಸ್ಟ್ ಮಿಸ್ ಆಯ್ತು. ಅಂದ್ರೆ 50 ಪಾಯಿಂಟ್ಸ್ ಗಳ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಸೀಸನ್ ಆಯ್ತು ನನ್ನ ಪ್ರಕಾರ 50 ಪಾಯಿಂಟ್ಸ್ ಗಳನ್ನ ತೆಗೆದುಕೊಳ್ದಯ್ಯ. ಮತ್ತೆ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ 21 ಪಾಯಿಂಟ್ಸ್ ಗಳ ಮಾರ್ಜಿನ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದು. One of the best match, craziest match ಇವತ್ತಿನ ಮ್ಯಾಚ್ ಅಂತ ಹೇಳ್ಬೋದಾಗಿದೆ. ಅದ್ರಲ್ಲಂತೂ ಜೈಪುರ್ಗೆ ಒಂದು ಪಾಯಿಂಟ್ ಕೊಡ್ಲಿಕ್ಕೆ ಅವ್ರು ಎಷ್ಟು, ಅವ್ರಿಗೆ ಒಂದು ಪಾಯಿಂಟ್ ಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ತಿನ್ಕಡೆ ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್. ಆ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಕ್ರೇಜಿಯೆಸ್ಟ್ ಇತ್ತು ಅಂತಾನೆ ಹೇಳ್ಬೋದಾಗಿದೆ. ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಕಡೆ ಮಾತಾಡೋದಾದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ಅಷ್ಟೇ ಬಲಾಢ್ಯವಾಗಿ ನಮ್ಮ ಬೆಂಗಳೂರು ಬುಲ್ಸ್ ರೆಡಿ ಮಾಡ್ಕೊಂಡು ಇವತ್ತು ಬಂದಿದ್ರು ಅಂತಾನೆ ಹೇಳ್ಬೋದಾಗಿದೆ. BC Ramesh ಅವರು ಒನ್ ಆಫ್ the top ನಮ್ಮ ಬೆಂಗಳೂರು ಬುಲ್ಸ್ ನ ರೈಡಿಂಗ್ ವಿತ್ ಡಿಫೆನ್ಸ್ ಎರಡೂ ಕೂಡ ಎಲ್ಲೂ ಕೂಡ ಹನಿ ಹನಿ ಕೂಡ ಎಲ್ಲೂ ಕೂಡ ತಪ್ಪನ ಮಾಡದೆ ನಮ್ಮ ಬೆಂಗಳೂರು ಬುಲ್ಸ್ ಕ್ರೇಜಿಯೆಸ್ಟ್ ಮ್ಯಾಚ್ ವಿನ್ ಆಗಿರೋದು. ಸ್ಟಾರ್ಟಿಂಗ್ ಇಂದ ಬರೋಣ. ಅದಕ್ಕೂ ಮೊದಲಿದ್ದಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬ್ರಾಗಿ ಚಾನಲ್ ಅನ್ನು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಮ್ಮ ಮಾಡೋಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಹೋಗೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅಲ್ಲಿ ಮೇಜರ್ ಹಾಕೊಂಡು ಫಸ್ಟ್ ಅಲ್ಲಿ ಹಾಫ್ ಟೈಮ್ ಇಂದಾನೆ ಅವ್ರು ನನ್ನ ಪ್ರಕಾರ 10 ನಿಮಿಷದಲ್ಲಿ ಅವ್ರಿಗೆ ಆಲ್ ಔಟ್ ನ ಕೊಟ್ಬಿಟ್ವಿ ನಾವು. ಸ್ಟಾರ್ಟಿಂಗ್ ಇಂದಾನೆ ನಮ್ಮ ಬೆಂಗಳೂರು ಬುಲ್ಸ್ ಅವ್ರ ಕಡೆಯಿಂದ ಮ್ಯಾಚ್ ನ ಸಿಕ್ಕಾಪಟ್ಟೆ ಹತೋಟಿಗೆ ತೆಗೆದುಕೊಂಡು ಒನ್ ಸೈಡೆಡ್ ಮಾಡ್ತಾನೆ ಬರ್ತಾ ಇತ್ತು. ಸ್ಟಾರ್ಟಿಂಗ್ ಇಂದಾನು ಕೂಡ ಒಂದು 4ರಿಂದ 5 ಪಾಯಿಂಟ್ ಲೀಡ್ಸ್ ನ ಇಟ್ಕೊಂಡು ಅದನ್ನೇ ಕಂಟಿನ್ಯೂ, ಅದು ನನ್ನ ಪ್ರಕಾರ ಸೆಕೆಂಡ್ ಹಾಫ್ ಆಗೋ ತನಕ ಕೂಡ ಕಂಟಿನ್ಯೂ ಮಾಡ್ತಾನೆ ಇತ್ತು ನಮ್ಮ ಬೆಂಗಳೂರು ಬುಲ್ಸ್. ಎಲ್ಲೂ ಕೂಡ ತಾವು ಇಟ್ಕೊಂಡಿರುವಂತ ಲೀಡ್ ನ ಎಲ್ಲೂ ಕೂಡ ಬಿಟ್ಕೊಂಡಿಲ್ಲ. ಆ ರೀತಿ ಕಂಟ್ರೋಲೇಬಲ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡಿರೋದು. ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡುವಾಗಿಲ್ಲ, ಯಾಕೆ ಅಂತ ಹೇಳ್ತಾನೆ. ಮೊದಲೇದಾಗಿ ರೈಡಿಂಗ್ ಅಲ್ಲಿ ಮಿಂಚಿರೋದು ಎಸ್ ಅಲ್ ರಿಜಾ ಮಿರ್ಜಾನಿ ಅವರು. ಎಸ್ ಪ್ರತಿ ಮ್ಯಾಚ್ ತರುವ ಈ ಮ್ಯಾಚ್ ಅಲ್ಲೂ ಸೂಪರ್ 10 12 ರೈಡ್ ಪಾಯಿಂಟ್ಸ್ ಗಳ ಮೂಲಕ one of the best raider ಆಗಿದ್ದು ಇವ್ರಿಗೆ ಸಪೋರ್ಟ್ ಕೊಟ್ಟಿರೋದು ಆಶೀಶ್ ಮಲ್ಲಿಕ್ ಅವರು. ಆಶೀಶ್ ಮಲ್ಲಿಕ್ ಅವರು ಅಂದ್ರೆ ಅಲ್ರಿಜ್ ಅವ್ರು ಹೆಚ್ಚಿನದಾಗಿ 6 ಅಥವಾ 7 ಜನ ಇರ್ಬೇಕಾದ್ರೆ, ಅಂದ್ರೆ ಸ್ಕ್ವಾಡ್ 7 ಮೆಂಬರ್ಸ್ ಇರ್ಬೇಕಿದ್ರೆ ಪಾಯಿಂಟ್ಸ್ ಗಳು ತಂದದ್ದು ಕಮ್ಮಿ, ಅಂದ್ರೆ ಅಷ್ಟನ್ನು ತರಲ್ಲ ಅಂತಲ್ಲ, ಆದ್ರೆ 6-7 ಜನ ಇದ್ದಾಗಂತೂ ಆಶೀಶ್ ಮಲ್ಲಿಕ್ ಅವರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ನ ಬಿಟ್ಕೊಂಡು, ಅಂದ್ರೆ ಇಂಪ್ಯಾಕ್ಟ್ ನ ಬಿಟ್ಟಿದ್ದು ಯಾವ ರೀತಿ ಅಂತ ಹೇಳೋದಾದ್ರೆ one of the best crazy ಆಗಿ ಅದ್ರಲ್ಲಂತೂ ಬೋನಸ್ ಮಾಡ್ತಾರೆ, ಟೆಂಪ್ಟ್ ಮಾಡ್ತಾರೆ, ಅಲ್ಲಿ ಪಾಯಿಂಟ್ಸ್ ಗಳನ್ನ ತರೋದು ಆಶೀಶ್ ಮಲ್ಲಿಕ್ ಅವರು. ಸಿಕ್ಕಾಪಟ್ಟೆ ಆಶೀಶ್ ಮಲ್ಲಿಕ್ ಅವರಿಂದ ಒಳ್ಳೇದಾಗಿ ಬಂದಿರೋದು. ಅವರು ನನ್ನ ಪ್ರಕಾರ 5ರಿಂದ 6 ರೈಟ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿರೋದು. ಮತ್ತೆ ಮೇಜರ್ ಹಾಕೊಂಡು ಅಲ್ರಿಜ್ ಅವರು 12 ಪಾಯಿಂಟ್ಸ್ ಗಳನ್ನ ಸೂಪರ್ ಟ್ಯಾಕಲ್ ಅಂತೂ ಒಮ್ಮೆನೂ ಕೂಡ ಹಿಡಿಲಿಕ್ಕೆ ಆಗಲ್ಲ. ಆ ರೀತಿ ಈ ಕಡೆಯಿಂದ ಹೋಗ ಆ ಕಡೆಯಿಂದ ಸುತ್ಕೊಂಡ್ ಬರ್ತಾರೆ. ಆ ರೀತಿ ಅಲ್ರಿಜ್ ಅವರ ಆರ್ಭಟಕ್ಕೆ one of the Jaipur ತರ ಅಂತ ಹೇಳೋದು ಏನ್ ಹೇಳೋದು ಗೊತ್ತಾಗಲ್ಲ. ಅವ್ರ ಕಡೆ ಏನೂ ಕೂಡ ಪರ್ಫಾರ್ಮೆನ್ಸೇ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕೊಟ್ರು ಕೂಡ ಸೆಕೆಂಡ್ ಹಾಫ್ ಹಾಫ್ ಟೈಮ್ ಆದ್ಮೇಲಂತೂ ಏನೂ ಕೊಟ್ಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಮೇಜರ್ ಹಾಕೊಂಡು ಅಲ್ರಿಜ್ ಅವರ ಆಟ ಒಂದಾಯ್ತು. ಡಿಫೆನ್ಸ್ ಕಡೆ ಬರೋದಾದ್ರೆ ಡಿಫೆನ್ಸ್ ಅಲ್ಲಿ ಯೋಗೀಶ್ ಅವರು ನನ್ನ ಪ್ರಕಾರ ಸೂಪರ್ 10 ಮಾಡುವಂತ ಹೊಸ್ತಿಲಲ್ಲಿ 2 ಪಾಯಿಂಟ್ಸ್ ಬೇಕಾಗಿತ್ತು. ಆ ರೀತಿ ಸೊಗ್ದು ಸೊಗ್ದು ಅಲ್ಲಿ ಸಮಾಧಿಗಂತೂ ಹಿಡ್ದು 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 ಅದೇ ಸ್ವಲ್ಪ ಇಂಪ್ಯಾಕ್ಟ್ ನವರೇ ಬೀರ್ತಾ ಇದ್ದದ್ದು. ಅಂದ್ರೆ ನಿತಿನ್ ಧನ್ಕರ್ ಅವ್ರ ಹತ್ರ ಆಗ್ತಾ ಇರ್ಲಿಲ್ಲ, ಅವರು ಸ್ವಲ್ಪ ಇಂಪ್ಯಾಕ್ಟ್ ನ ಬೀರ್ತಾ ಇದ್ದದ್ದು. ಅಲ್ಲಿ ಸಮಾಧಿ ಅವ್ರಿಗೆ ಹಿಡ್ದು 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 ಹಾಕಿ ಯೋಗೀಶ್ ಅವರು ಸೊಗ್ ಸೊಗ್ದು ಹೇಳ್ತು, ಸೊಗ್ ಸೊಗ್ದು. ಅಂದ್ರೆ ಇಷ್ಟು ದಿನದ ಮ್ಯಾಚ್ ಅಲ್ಲಿ ಇವತ್ತೇ ಯೋಗೀಶ್ ಅವರು ಹೊಸ ಮೂಡಲ್ಲೇ ಇದ್ರು ಅಂತಾನೆ ಹೇಳ್ಬೋದು. ಆ ರೀತಿ ಸಿಕ್ಕಾಪಟ್ಟೆ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ 8 ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ಇವ್ರಿಗೆ ದೀಪಕ್ ಅವರು ಸಾಥ್ ಕೊಟ್ಟಿರೋದು, ಸಂಜಯ್ ಅವರು ಸಾಥ್ ಕೊಟ್ಟು, ದೀಪಕ್ ಅವರು ನನ್ನ ಪ್ರಕಾರ ಹೈಫೈ ಆಗಿರೋದು, ಸಂಜಯ್ ಅವರು ಕೂಡ ಒಳ್ಳೆ ಪಾರ್ಟಿಗೆ ಬಂದಿರೋದು. ಸತ್ಯಪ್ಪ ಮಟ್ಟಿ ಅವರಿಂದ ಟ್ಯಾಕಲ್ ಬರ್ದೇ ಇದ್ರು ಡ್ಯಾಶಿಂಗ್ ಎಫರ್ಟ್ಸ್ ಗಳು ಮತ್ತೆ ಸಪೋರ್ಟ್ ಅಂತೂ ಸಾಲಿಡ್ ಆಗಿ ಕೊಟ್ಟರು ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದು ಏನ್ 21 ಪಾಯಿಂಟ್ಸ್ ಗಳ ಮಾರ್ಜಿನ್ ಇಂದ ವಿನ್ ಆಗ್ಲಿಕ್ಕೆ ಮೇಜರ್ ಹಾಕೊಂಡು defence and raiding all team efforts ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್. ಇವತ್ತಿನ ಮ್ಯಾಚ್ ಪರ್ಫಾರ್ಮೆನ್ಸ್ ಕಡೆ ಬರೋದಾದ್ರೆ ಕ್ರೇಜಿಯೆಸ್ಟ್ ಎವರ್ ಮ್ಯಾಚ್ ವಿನ್. ನಾ 50 ಪಾಯಿಂಟ್ಸ್ ಏನಾದ್ರು ಆಗತ್ತಾ ಅಥವಾ ಒಂದ್ ರೈಡ್ ಇದ್ದದಾದ್ರೆ 50 ಪಾಯಿಂಟ್ಸ್ ಆಗೋಗಿತ್ತು ನಮ್ಮ ಬೆಂಗಳೂರು ಬುಲ್ಸ್ದು. ಅದು ಏನಾಯ್ತು ಅಂತ ಹೇಳ್ತಾರೆ, ಟೈಮ್ ಔಟ್ ಆಯ್ತು. ಒಬ್ಬರೇ ಒಬ್ಬ ಪ್ಲೇಯರ್ ಇದ್ರು, ಅದ್ರಲ್ಲೂ ಮೊದ್ಲು ಆಲ್ ಔಟ್ ಮಾಡ್ಬೋದಾಗಿತ್ತು. ಅಲ್ಲಿ ಬೋನಸ್ 1 ಪಾಯಿಂಟ್ ನಾವು ಕೊಟ್ಟಿವಿ ನಾವು ಅಲ್ಲಿ ಸತ್ಯಪ್ಪ ಮಟ್ಟಿ ಅವರಿಂದ. ಏನ್ ಮಾಡ್ಲಿಕ್ಕೂ ಬರಲ್ಲ ಅದಲ್ಲೇ ನಿಮ್ ಬಿಡಿ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಬ್ರಾಡ್ ಪ್ರಮೋಟ್ ಆಗ್ಲಿಕ್ಕೆ ಒಳ್ಳೇದಾಗ್ತಾ ಇದೆ ಇವಾಗ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅಂತ. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇಜರ್ ಹಾಕೊಂಡು ನಾಳೆಗೆ ಬೆಂಗಾಲ್ ಜೊತೆ ಇರೋದ್ರಿಂದ ಬೆಂಗಾಲ್ ಜೊತೆನೂ ಕೂಡ ಸಾಲಿಡ್ ಆಗಿ ಆಟ ಆಡ್ಬೇಕಾಗತ್ತೆ ನಮ್ಮ ಬೆಂಗಳೂರು ಬುಲ್ಸ್. ಇವತ್ತಿನ ಮ್ಯಾಚ್ ಅಲ್ಲಿ 47 ಅದೇ ರೀತಿಯಾಗಿ 26ರ 21 ಪಾಯಿಂಟ್ಸ್ ಗಳ ಮಾರ್ಜಿನ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಯ್ತು. ಅವ್ರ ಕಡೆಗೆ ನಿತಿನ್ ಧನ್ಕರ್ ಅವರಿಂದ ಏನೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ. ಅಲಿ ಸಮಾಧಿ ಅವರು ಸ್ವಲ್ಪ ಆಟ ಆಡ್ದಷ್ಟೇ ಬಿಟ್ರೆ ಮತ್ತೆ ಯಾರಿಂದನೂ ಕೂಡ ಪರ್ಫಾರ್ಮೆನ್ಸೇ ಇಲ್ಲ. ಸ್ವಲ್ಪ ಡಿಫೆನ್ಸ್ ಅಲ್ಲಿ ಒಂದ್ ಸ್ವಲ್ಪ ಇದ್ರೂ ಕೂಡ ಮತ್ತೆ ಎಲ್ಲೂ ಕೂಡ ಅಂದ್ರೆ ಡಬಲ್ ಹ್ಯಾಂಕಲ್ ಹೋಲ್ಡ್ ಅಲ್ಲಿ ಹೆಚ್ಚಿನದಾಗಿ ಜೈಪುರ್ ಕಡೆ ಯಶಸ್ವಿ ಆಗದು ಒಂದು 4ರಿಂದ 5 ಟ್ಯಾಕಲ್. ಮತ್ತೆಲ್ಲೂ ಕೂಡ ಅದು ಅಲ್ರಿಜ್ ಅವ್ರಿಗೆ ಹೆಚ್ಚಿನದಾಗಿ ಹಿಡಿದದ್ದು ಅಥವಾ ಒಂದೇನ ಅಥವಾ ಎರಡೇನೋ ಆಶೀಶ್ ಮಲಿಕ್ ಅವ್ರು ಹಿಡಿದದ್ದು. ಒಂದ್ 5ರಿಂದ 6 ಟ್ಯಾಕಲ್ ಪಾಯಿಂಟ್ಸ್ ಸ್ವಲ್ಪ ರೈಡಿಂಗ್ ಇಂದಾನೆ ಸ್ವಲ್ಪ ಅವ್ರಿಗೆ ಬೋನಸ್ ಸ್ವಲ್ಪ ಅಲಿ ಸಮಾಧಿ ಅವರಿಂದ ಕಾಂಟ್ರಿಬ್ಯೂಷನ್ ಇಂದ ಬೋನಸ್ ಬಂತು. ನಮ್ ಕಡೆನೂ ಕೂಡ ಅಲ್ಲಿ ಆಕಾಶ್ ಶಿಂದೆ ಅವರು ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಕೂಡ ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಒಮ್ಮೆನೂ ಆಲ್ ಔಟ್ ಆಗಲ್ಲ. ಅವ್ರು ನನ್ನ ಪ್ರಕಾರ 2 ಬಾರಿ ಆಲ್ ಔಟ್ ಮಾಡಿ ಹೊತ್ತಾಕಿದ್ದೇವೆ. ಕೊನೆ ಬಾರಿ ಆಲ್ ಔಟ್ ಆಗ್ತಾ ಇದ್ರು, ಜಸ್ಟ್ ಮಿಸ್ ಆಗಿದ್ದಷ್ಟೇ ಬಿಟ್ರೆ 2 ಅಥವಾ 3 ಬಾರಿ ಆಲ್ ಔಟ್ ಮಾಡಿದ್ದೇವೆ ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ, ಅಥವಾ 2 ಇರ್ಬೇಕು. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ ನ ಟಾಪ್ ಪರ್ಫಾರ್ಮೆನ್ಸ್ BC Ramesh ಅವರು ಸಿಕ್ಕಾಪಟ್ಟೆ ಖುಷಿ ಆಗಿರೋದಂತ ಈ ರೀತಿ ಟೀಮ್ ಎಫರ್ಟ್ಸ್ ಗಳಿಂದ ಎಲ್ಲಾ ಪ್ಲೇಯರ್ಸ್ ಗಳು ಕೂಡ ಎಫರ್ಟ್ಸ್ ಗಳನ್ನ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ಟಾಪ್ ಅಲ್ಲಿ ಇಡ್ಲಿಕ್ಕೆ ಮೇಜರ್ ಹಾಕೊಂಡು ಈ ಮ್ಯಾಚ್ ವಿನ್ ಆಗ್ಲಿಕ್ಕೆ ಆಲ್ ಟೀಮ್ ಎಫರ್ಟ್ಸ್ ಗಳು ಅಲ್ರಿಜ್ ಅವರು ಹೌದು, ಆಶೀಶ್ ಅವರು ಹೌದು, ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು ಹೌದು, ಆಶೀಶ್ ಮಲಿಕ್ ಅವರಂತೂ ಟ್ಯಾಕಲ್ ಅಲ್ಲಿ ಅದರಲ್ಲಿ ಕಿಕ್ ಹೊದಿತಾರೆ ಟೆಂಪ್ಟ್ ಮಾಡ್ಕೊಂಡು ಅದೇ ರೀತಿಯಾಗಿ ಬೋನಸ್ ನ ಮಾಡ್ತಾರೆ. ಒನ್ ಆಫ್ the craziest ಅಂತಾನೆ ಹೇಳ್ಬೋದಾಗಿದೆ. ಈ ಕಡೆ ಯೋಗೀಶ್ ಅವರು ಒಂದೊಂದು ಟ್ಯಾಕಲ್ ನ ಮಾಡ್ತಾರೆ, ಸೊಗ್ ಸೊಗ್ ಹೊತ್ತಾಕೋದು.
One of the craziest tackle ಅಂತಾನೆ ಹೇಳ್ಬೋದು ಯೋಗೀಶ್ ಅವರು ಈ ಸೀಸನ್ ಅಲ್ಲಿ ನಾ ಕಾಣ್ತಾ ಇರೋದು. ಇವತ್ತಿನ ಮ್ಯಾಚ್ ಅಲ್ಲಂತೂ ಬೇರೆ ಲೆವೆಲ್ ಅಲ್ಲೇ ಇತ್ತು ಯೋಗೀಶ್ ಅವರ ಆರ್ಭಟ. ದೀಪಕ್ ಅವರು ಕೂಡ ಬ್ಯಾಕ್ ಹೋಲ್ಡ್ ನಿತಿನ್ ಧನ್ಕರ್ ಅವ್ರಿಗೆ ಯಾವ ರೀತಿ ಮಾಡಿ, ಯೋಗೀಶ್ ಅವರು ಕೂಡ ಬ್ಯಾಕ್ ಹೋಲ್ಡ್ ಮಾಡಿರೋದು ಅಲ್ಲಿ ಸಮಾಧಿ ಅವ್ರಿಗೆ. ಒಟ್ಟಿನಲ್ಲಿ ಸತ್ಯಪ್ಪ ಸಂಜಯ್ ಅವರಿಂದ ಒನ್ ಆಫ್ the best ಅಂದ್ರೆ ಅಪ್ರೋಚ್ ಬರ್ತಾ ಇರೋದು. ಅಂದ್ರೆ ಟ್ಯಾಕಲ್ ಅಲ್ಲಿ ಒಳ್ಳೇದಾಕೊಂಡು ಅವರು ಬಿಗಿ ಹಿಡಿತದಲ್ಲಂತೂ ನಮ್ಮ ಬೆಂಗಳೂರು ಬುಲ್ಸ್ಗೆ ಅವರಿಂದ ಒಳ್ಳೆ ಕಾಂಟ್ರಿಬ್ಯೂಷನ್ ಬರ್ತಿರೋದಂತ ಹೇಳ್ಬೋದಾಗಿದೆ. ಸಪೋರ್ಟ್ ಅಲ್ಲಿ ಸಂಜಯ್ ಅಂಡ್ ಸತ್ಯಪ್ಪ ಮತ್ತು ಕ್ರೇಜಿಯೆಸ್ಟ್ ಹಾಕೊಂಡಿರೋದು ನಮ್ಮ ಬೆಂಗಳೂರು. ಸದ್ಯದ ಪರ್ಫಾರ್ಮೆನ್ಸ್ ನೋಡ್ತಿರೋ ಒನ್ ಆಫ್ the best ಆಗಿರೋದು ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು 21 ಪಾಯಿಂಟ್ಸ್ ಗಳ ಮೂಲಕ ವಿನ್ ಹಾಕೊಂಡು one of the craziest win ನ ಇವಾಗ ರೂವಾರಿ ಮಾಡಿರೋದು. ಇದಿಷ್ಟು ನಮ್ಮ Bengaluru Bulls versus Jaipur Pink Panthers ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.